ಸಮಾಧಾನ ಮಾಡ್ಕೊಪ್ಪ, ಈಗೇನಾಗಿದೆ ಅಂತ ಇಷ್ಟೊಂದು ದುಃಖ ಪಡ್ತಾ ಇದೀಯಾ? ನಾವೆಲ್ಲ ಚೆನ್ನಾಗೇ ಇದ್ದೀವಲ್ಲ ಎಂದು ಸಮಾಧಾನ ಪಡಿಸಿದ್ಲು. ಮಗಳ ಮಾತುಗಳನ್ನು ಕೇಳಿ ರಂಗಣ್ಣನ ದುಃಖ ಮತ್ತಷ್ಟು ಹೆಚ್ಚಾಗತೊಡಗಿತು. ಬಲವಂತವಾಗಿ ಅದನ್ನು ಬಿಗಿದಿಡಲು ಯತ್ನಿಸಿ ಮಗಳ ಕೆನ್ನೆಯನ್ನು ಸವರುತ್ತಾ ಸ್ವಲ್ಪ ಹೊತ್ತು ಅವಳನ್ನೇ ದಿಟ್ಟಿಸಿ ನೋಡಿದ. ಅದೆಂತಹ ಮುಗ್ಧ ಸ್ವಭಾವ, ಅದೆಂತಹ ಸರಳ ನೋಟ, ಅದೆಂತಹ ತಿಳುವಳಿಕೆ, ಅದೆಂತಹ ಸೌಮ್ಯತೆ ನನ್ನ ಮಗಳಲ್ಲಿದೆ ಎಂಬುದರ ಅರಿವಾಗಿ ಅವನಿಗೆ ನಾಚಿಕೆ ಎನಿಸಿತು. ನಿನ್ನಂಥ ಮಗಳನ್ನು ಪಡೆದಿದ್ದಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ ಮಗಳೇ. ಬೆಟ್ಟದಷ್ಟು ಕಷ್ಟ ಬಂದರೂ ಮಂಜಿನಂತೆ ಕರಗಿಸೋ ಶಕ್ತಿ ಇದೆ ನಿನ್ನಲ್ಲಿ. ಆ ಶಕ್ತಿನೇ ನಿನ್ನನ್ನು ಕಡೆ ತನಕ ಕಾಪಾಡುತ್ತೆ. ನನ್ನನ್ನು ಕ್ಷಮಿಸ್ಬಿಡು ಎಂದು ಮಗಳನ್ನು ಅಪ್ಪಿಕೊಂಡ. ವಸುಂಧರಾ ಕೆಲ ಹೊತ್ತು ಅಪ್ಪನ ಎದೆ ಮೇಲೆ ತಲೆ ಇಟ್ಕೊಂಡ್ಳು. ಕೋಳಿ ಕೂಗಿತು. ಪೂರ್ವದಲ್ಲಿ ಸೂರ್ಯ ಮೂಡುವ ಮೊದಲೇ ದ್ಯಾವಪ್ಪನ ಮನೆಯ ಬಾಗಿಲು ತೆರೆದುಕೊಂಡಿತ್ತು. ದ್ಯಾವಪ್ಪ ಮನೆಯಿಂದ ಹೊರಬಂದು ಮನೆಯ ಮುಂದೆ ನಿಂತು ಸೂರ್ಯ ಹುಟ್ಟುವ ದಿಕ್ಕಿನತ್ತ ತಿರುಗಿ ನಿಂತು ಕೈ ಮುಗಿದು ಅದಾಗಲೇ ಎದ್ದು ಬೀದಿ ಬೀದಿಯಲ್ಲಿ ಓಡಾಡುತ್ತಿದ್ದ. ಎರಡು ಕುರಿಮರಿಗಳು ಕಾಲ ಬಳಿ ಸುಳಿದಾಡಿದವು. ಅವು ಕಾಲು ನೆಕ್ಕುತ್ತಿರುವುದನ್ನು ಗಮನಿಸದೆ ಅವನು ಕೈ ಮುಗಿದು ಕಣ್ಮುಚ್ಚಿ ನಿಂತಿದ್ದವನು. ದೇವರೇ, ನಮ್ಮಪ್ಪ ಕಾಪಾಡಪ್ಪ, ಈ ವರ್ಷ ಮಳೆ ಬೆಳೆ ಚೆನ್ನಾಗಿ ಕೊಟ್ಟಿದ್ಯಾ, ನಮ್ಮ ರೈತರು ಬೋ ಸಂತೋಷವಾಗಿ ಜೀವನ ಮಾಡಿಕೊಂಡು ದಾರಿ ಮಾಡಿಕೊಂಡಿದ್ದೀವಿ. ನಿನ್ನ ಈ ಋಣನ ನಾವು ಏಳು ಜನ್ಮ ಹೊತ್ತಿದ್ರೂ ತೀರ್ಸೋಕ್ಕಾಗಲ್ಲ ನಮ್ಮಪ್ಪ, ತೀರ್ಸೋಕ್ಕಾಗಲ್ಲ ಎಂದು ಹೇಳಿ ಬಗ್ಗಿ ಭೂಮಿಗೆ ನಮಸ್ಕರಿಸಿ ಮಣ್ಣು ತೆಗೆದು ಹಣೆಗೆ ಒತ್ತಿಕೊಂಡನು. ಮುಂದೆ ನಡೆದ. ಅವನ ಹೆಂಡತಿ ಗಿರಿಜಮ್ಮ ಬಾಗಿಲ ಬಳಿ ಬಂದು ನಿಂತು ಗಂಡ ಹೊರಗೆ ಹೋಗುತ್ತಿರುವುದನ್ನು ಗಮನಿಸಿ ಗಾಬರಿಯಾದ್ಲು. ಇಲ್ನೋಡಿ ಎಂದು ಕೂಗಿದ ಹೆಂಡತಿಯ ಧ್ವನಿಯನ್ನು ಕೇಳಿ ಮುಂದಿಟ್ಟ ಹೆಜ್ಜೆಯನ್ನು ಹಿಂತೆಗೆದು ತಿರುಗಿ ನೋಡಿದ. ಟೀ ಮಡಗಿವ್ನಿ, ಕುಡಿದ್ಬಿಟ್ಟು ಏರ್ ಕಟ್ಕೊಂಡು ಹೋಗಿ ಬನ್ನಿ ಎಂದು ಗಿರಿಜಮ್ಮ ಗಂಡನಿಗೆ ತಾಕೀತು ಮಾಡಿದವಳಂತೆ ಹೇಳಿದಾಗ ಮಖ ಸಿಂಡರ್ಸ್ಕೊಂಡು ದ್ಯಾವಪ್ಪ, ಏನು ಗನಂದಾರಿ ಟೀ ಇಳ್ಸ್ ಮಡಗ್ಬಿಟ್ಟಿದೀಯ, ಕುಡಿದ್ರೆ ಜುಟ್ಟು ನೆಟ್ಟಗಾಗೋಯ್ತದೆ ನೋಡು. ಅಯ್ಯೋ, ಏರ್ ಕಟ್ಟೋದು ನಾ ಕಾಣ್ಣ, ಬರ್ತೀನಿ ಸುಮ್ಕಿರು ಎಂದು ಸಿಡುಕಿನಿಂದ ಹೇಳಿ ಮುಂದುವರೆದ. ಅದ್ಯಾವರು ಇವರಿಗೆ ಅದ್ಯಾವಾಗ ಬುದ್ಧಿ ಕೊಡ್ತಾನೋ, ಜೀವನ ಪೂರ್ತಿ ಇವರ ಜೊತೆ ಹೇಗೆ ಹೇಗೆ ನನಗೂ ಸಾಕಾಗೋಗಿದೆ. ಸರಿಯಾದ ಸಮಯಕ್ಕೆ ಏರ್ ಕಟ್ಟಕ್ಕಿಲ್ಲ, ಸಮಯಕ್ಕೆ ಸರಿಯಾಗಿ ಗೊಬ್ಬರ ಹೊಡೆಯೋಕ್ಕಿಲ್ಲ, ಮೂರೊತ್ತು ಆ ಭಟ್ರ ಹೋಟ್ಲು ಅಂತ ಅದೇ ಆಗೋಯ್ತು ಇವರ ರಾಮಾಯಣ ಎಂದು ಸಿಡುಕುತ್ತಾ ಹಸುಗಳ ಸಗಣಿ ತೆಗೆದು ಕೊಟ್ಟಿಗೆ ಸ್ವಚ್ಛಗೊಳಿಸಲು ಮುಂದಾದ್ಲು.
ದ್ಯಾವಪ್ಪನ ಕಥೆಯೇ ಅಷ್ಟು. ರಂಗಣ್ಣನ ಹೋಟೆಲ್ಲಿಗೆ ಬಂದು ಬೆಳಗಿನ ಟೀ ಕುಡಿದು ಅವರ ಹೆಣ್ಣು ಮಕ್ಕಳ ಮಖ ನೋಡಿಕೊಂಡು ಹೋಗದಿದ್ದರೆ ಅವನಿಗೆ ಸಮಾಧಾನವೇ ಇರೋದಿಲ್ಲ. ಅದೊಂದು ಅವನ ಕೆಟ್ಟ ಚಾಳಿ ಅಂತೇನೂ ಅಲ್ಲ. ಅದರ ಹಿಂದೆ ಯಾವ ದುರುದ್ದೇಶವೂ ಇಲ್ಲ. ಅದೇನೋ ಒಂದು ರೀತಿ ಚಟಕ್ಕೆ ಬಿದ್ದವನಂತೆ ಅವನ ವರ್ತನೆ. ಅದರಿಂದ ರಂಗಣ್ಣನಿಗೆ ಆತನ ಹೆಣ್ಣು ಮಕ್ಕಳಿಗೆ ಮುಜುಗರವಾಗುತ್ತದೆ ಎಂಬ ಸಾಮಾನ್ಯ ಜ್ಞಾನವೂ ಅವನಿಗಿಲ್ಲ. ಅದೇನು ಮುಗ್ಧ ಸ್ವಭಾವವೋ ಕೆಟ್ಟ ಚಾಳಿಯೋ ಅವನಿಗೊಂದು ಅರ್ಥವಾಗೋದಿಲ್ಲ. ಅವನಂತೆ ಊರಿನಲ್ಲಿ ಇನ್ನೂ ಕೆಲವರದು ಅದೇ ರೀತಿಯ ಚಾಳಿ. ಮನೆಯಿಂದ ಹೊರಟ ದ್ಯಾವಪ್ಪ ಬೀದಿ ಬೀದಿ ದಾಟಿ ಒಂದೆರಡು ಗಲ್ಲಿಯನ್ನು ಸುತ್ತಿ ರಂಗಣ್ಣನ ಹೋಟೆಲ್ಲಿನ ದಾರಿ ಹಿಡಿದು ಬರುತ್ತಿದ್ದ. ಅಲ್ಲಲ್ಲಿ ಕೆಲವು ಹೆಣ್ಣು ಮಕ್ಕಳು ತಮ್ಮ ತಮ್ಮ ಮನೆಯ ಮುಂದೆ ಬೀದಿಗೂಡಿಸಿ ನೀರು ಹಾಕಿ ರಂಗೋಲಿ ಬಿಡುತ್ತಿದ್ದರು. ಕಂಡು ಒಂದು ಕೈಯಲ್ಲಿ ಪಂಚೆಯನ್ನು ಹಿಡಿದು ಮೇಲೆತ್ಕೊಂಡು ಯಾರನ್ನು ಮಾತನಾಡಿಸದೆ ಮೌನವಾಗಿ ಬರುತ್ತಿದ್ದ. ಒಂದೆರಡು ಕಡೆ ಪಡ್ಡೆ ಹುಡುಗರು ಬೀದಿ ಬೀದಿಯಲ್ಲಿ ಕುಳಿತು ಬೆಂಕಿ ಕಾಯಿಸಿಕೊಳ್ಳುತ್ತಿದ್ದರು. ಅವರ ನಡುವೆ ಬಂದ ದ್ಯಾವಪ್ಪ ಬಾಯಿಗೆ ಒಂದು ಬೀಡಿ ಕಚ್ಕೊಂಡು ಉರಿಯುತ್ತಿರುವ ಬೆಂಕಿಯಿಂದ ಒಂದು ಕೊಳ್ಳೆ ತೆಗೆದು ಹಚ್ಕೊಂಡು ಹೊಗೆಯುಗುಳಿ ಮುಂದೆ ಹೋದ. ಯಾರನ್ನೂ ಮಾತನಾಡಿಸಲಿಲ್ಲ. ಮತ್ತೊಂದು ಬೀದಿಯಿಂದ ಬರುತ್ತಿದ್ದ ಸಿಂಗಾರಿ ದ್ಯಾವಪ್ಪನನ್ನು ಕಂಡು ಬೆಚ್ಚಿ ಬಿದ್ದವನಂತೆ ಹಿಂದೆ ಸರಿದು, ಎಲ್ಲ ನನ್ನ ಮಗನೇ ನನಗಿಂತ ಮೊದಲೇ ಬರ್ತಾವನಲ್ಲ ಎಂದ್ಕೊಂಡು ಅವನ ಹತ್ತಿರ ಬರುತ್ತಿದ್ದಂತೆ ಸವರಿಸಿಕೊಂಡು, ಯಾನ್ ದ್ಯಾವಪ್ಪ, ಮದುವೆ ಮಾಡಿಕೊಂಡು ಮನೆನಾಗ ಹೆಂಡ್ತಿ ಬಂದಿದ್ರೂ ಹೋಟೆಲ್ ಟೀ ಕುಡಿಯೋದು ತಪ್ಪಲಿಲ್ವ ನಿನಗೆ ಎಂದು ದೇಶವಾರಿ ನಗೆ ಬೀರಿ ಕೇಳಿದ. ಅವನು ನಾಟಕ ಮಾಡುತ್ತಿರುವನೆಂದು ದ್ಯಾವಪ್ಪನಿಗೆ ಅನಿಸದೇ ಇರಲಿಲ್ಲ. ಅವನು ನಾಟಕೀಯವಾಗಿ ಮಾತನಾಡೋದ್ರಲ್ಲಿ ನಿಸ್ಸೀಮನಾಗಿಯೇ ಇದ್ದ. ಇವನು ಭಾಳ ಸಾಚ ಇರೋನಾಗೆ ನನಗೆ ಬುದ್ಧಿ ಹೇಳಕ್ಕೆ ಬಂದ್ಬಿಟ್ಟ ಎಂದು ಮನಸ್ಸಿನೊಳಗೆ ಅಂದ್ಕೊಂಡು ಹೊರಗೆ ತೋರ್ಪಡಿಸಿಕೊಳ್ಳದೆ ಇಹಿ ಎಂದು, ಚಾಳಿ ಹೆಂಗೆ ಬುಡಕ್ಕಾದದು ಹೇಳು, ಈಗ ನೀನೇ ನೋಡು, ಎರಡು ಮಕ್ಕಳಿಗೆ ಅಪ್ಪ ಅನ್ಸ್ಕೊಂಡ್ರು ಹೋಟೆಲ್ ಟೀ ರುಚಿ ಮಾತ್ರ ಮರ್ತ್ಬಿಟ್ಯಾ ಎಂದು ತಿರುಗು ಬಾಣ ಬಿಟ್ಟು ರೇಗಿಸಿದ. ಹ್ಞೂ, ಅದು ಸರಿ ಅನ್ನು, ನಡಿ ನಡಿ ಒತ್ತಾಗೋಯ್ತದೆ ಎಂದು ಅವಸರವಾಗಿ ಕರೆದುಕೊಂಡು ಹೊರಟ. ಸಿಂಗಾರಿ ದ್ಯಾವಪ್ಪನ ಕೈಯಲ್ಲಿದ್ದ ಬೀಡಿ ಇಳಿಸಿಕೊಂಡು ತನ್ನ ಬೀಡಿಗೆ ಬೆಂಕಿ ಹಚ್ಕೊಂಡು ದಮ್ ಎಳೆದು ಹೊಗೆ ಬಿಟ್ಟ. ಈ ಭಟ್ರು ಅದೆಂಗ್ ಈ ಊರ್ನಾಗ ಕಾಲು ಮಡಗಿದ್ರೋ, ಹೆಂಡ ಕುಡಿತಿದ್ದವರು ಕುಡಿಯೋದನ್ನೇ ಬಿಟ್ಬಿಟ್ರು ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದ. ಅಷ್ಟೇ ಯಾಕೆ, ಹೈಕ್ಳು ಹಾಲು ಕುಡಿಯೋದನ್ನೇ ಬಿಟ್ಬಿಟ್ಟವೆ ಅನ್ನು ಎಂದು ದ್ಯಾವಪ್ಪನು ಅವನ ಮಾತಿಗೆ ತನ್ನ ರಾಗ ಸೇರಿಸಿದ. ಅವನ ಮಾತಿನಿಂದ ಉತ್ತೇಜನಾದಂತೆ ಸಿಂಗಾರಿ, ಈ ಭಟ್ರ ಕೈನಾಗೆ ಟೀ ಅದೇನು ಮೋಡಿ ಮಾಡಿದ್ದೋ ಕಾಣೆ ಎಂದು ತನ್ನ ಮೆಚ್ಚುಗೆಯ ಮಾತನ್ನು ಮುಂದುವರೆಸಿದ.
ಮೋಡಿ ಮಾಡಿರೋದು ಭಟ್ರ ಕೈನಾಗೆ ಟೀ ಅಲ್ಲ ಕಣಣ್ಣ, ಅವರ ಹಟ್ಟಿಯಲ್ಲಿ ಬೆಳೆದು ನಿಂತವಲ್ಲ ಅವರ ಹೆಣ್ಮಕ್ಳು ಎಂದು ನಕ್ಕ. ಅಲ್ವ ಮತ್ತೆ ಎಂದು ಸಿಂಗಾರಿಯು ದನಿಗೂಡಿಸಿದ. ಇಬ್ಬರು ಮುಂದುವರೆದವರು. ತರಕಾರಿ ಮಾರುವವರು, ಹಾಲು ಮೊಸರು ಮಾರುವವರು, ಬಸ್ ನಿಲ್ದಾಣದತ್ತ ನಡೆಯುತ್ತಿದ್ದವರು, ಕೆಲವು ಕಾಲೇಜು ಹುಡುಗರು ಮುಂಜಾನೆಯ ತರಗತಿಗಾಗಿ ಮೊದಲ ಬಸ್ ಹಿಡಿಯಲು ತರಾತುರಿಯಿಂದ ಹೋಗುತ್ತಿದ್ದರು. ಕೆಲವರು ಏರು ಕಟ್ಕೊಂಡು ಜಮೀನು ಕಡೆಗೆ ಹೊರಟಿದ್ರು. ಅವರ ನಡುವೆಯೇ ಹಾದು ಹೋಗುತ್ತಿದ್ದ ಗೆಳೆಯರಿಬ್ಬರು ತಮ್ಮ ಮಾತುಕತೆಯನ್ನು ಮುಂದುವರೆಸಿದ್ರು. ಲೋ ಸಿಂಗಾರಿ, ಅಂದಂಗೆ ಈ ಸಾರಿ ಜಮೀನಲ್ಲಿ ಬೆಳೆ ಹೆಂಗದಲ್ಲ ಎಂದು ಯಜಮಾನನಂತೆ ಕುಶಲ ವಿಚಾರಿಸಿದ ದ್ಯಾವಪ್ಪ. ಆ ಕ್ಷಣ ಅವನು ಸಿಂಗಾರಿಯ ದೃಷ್ಟಿಯಲ್ಲಿ ಹಿತೈಷಿಯಂತೆ ಕಾಣತೊಡಗಿದ. ತನ್ನ ಕಷ್ಟ ಸುಖ ವಿಚಾರಿಸುವಂಥವರು ಇದ್ದಾರಲ್ಲ ಎಂದು ಖುಷಿಯಾಯಿತು. ಏನಂತ ಮುತುವರ್ಜಿ ಮಾಡ್ನಿಲ್ಲ, ಯಾಕೋ ಈ ವರ್ಷ ನನ್ನ ಹಣೆಬರನೇ ಚೆನ್ನಾಗಿಲ್ಲ ನೋಡು. ಊರ್ನಾಗೆಲ್ಲ ಬೆಳೆ ಚಂದಾಗಾದಾಗ ನನ್ನ ಕೈ ಕೊಟ್ಬಿಡ್ತದೆ. ಅದೇನು ದರಿದ್ರನೋ ಏನೋ ನಾನಂತೂ ಕಾಣೆ ಎಂದು ತನ್ನ ದುರದೃಷ್ಟಕ್ಕೆ ತಾನೇ ಅಳಿದುಕೊಂಡು. ಈ ವರ್ಷ ಎಲ್ಲ ಕಡೆ ಮಳೆ ಬೆಳೆ ಚೆನ್ನಾಗಾಗಿದ್ರೂ ಸಿಂಗಾರಿಯ ಜಮೀನಲ್ಲಿ ಒಳ್ಳೆ ಫಸಲು ಬಂದಿರಲಿಲ್ಲ. ಹಿಂದಿನ ವರ್ಷ ಎರಡು ಎತ್ತುಗಳನ್ನು ಮಾರ್ಬಿಟ್ಟಿದ್ದ ಮನೆಯಲ್ಲಿ ಗೊಬ್ಬರ ಕಡಿಮೆಯಾಗಿತ್ತು. ಜಮೀನಿಗೆ ಗೊಬ್ಬರ ಸಾಕಾಗದೆ ಬೆಳೆ ಕೈ ಕೊಟ್ಟಿತು. ಗಂಡ ಹೆಂಡತಿಯ ನಡುವೆ ಅದೇ ವಿಚಾರವಾಗಿ ಆಗಾಗ ಗಲಾಟೆ ನಡೆಯುತ್ತಿತ್ತು. ಯಾವುದಕ್ಕೂ ಆ ಪೂಜಾರಪ್ಪನ ತಾವು ಶಾಸ್ತ್ರ ಕೇಳಬೇಕಾಗಿತ್ತು ಎಂದು ದ್ಯಾವಪ್ಪ ಅವನಿಗೆ ಸಲಹೆ ನೀಡಿದ. ಅವನ ಸಲಹೆಯನ್ನು ಒಪ್ಪಿಕೊಂಡನಂತೆ ಪೂಜಾರಪ್ಪನ ತಾವು ಶಾಸ್ತ್ರನೂ ಕೇಳಿದ ದ್ಯಾಸಪ್ಪ, ಅದೇನೋ ಗ್ರಹಚಾರ ಕಡಿಮೆಯಾಗಿದೆ, ಗ್ರಹಗತಿ ಚೆಂದಾಗಿಲ್ಲ, ಶಾಂತಿ ಮಾಡಿಸಬೇಕು ಅಂದ ಎಂದು ಸಿಂಗಾರಿ ಈಗಾಗಲೇ ತಾನು ಅರ್ಚಕನ ಹತ್ರ ಸಲಹೆ ಪಡೆದುಕೊಂಡಿರುವುದರ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಂಡ. ಹ್ಞೂ, ಮಾಡಿಸ್ಬೇಕಾಗಿತ್ತು ಎಂದು ಕಾತುರದಿಂದ ಹೇಳಿದ ದ್ಯಾವಪ್ಪ, ನೋಡು ಪೂರ್ತ ಹೇಳೋ ತನಕ ಸುಮ್ಮನಿರಕ್ಕಿಲ್ಲ, ಮಾಡಿಸ್ದೆ ಅಂತಿದ್ದೀನಿ, ಮುನ್ನೂರು ರೂಪಾಯಿ ಖರ್ಚಾಯಿತು ಎಂದು ರಾಗ ಎಳೆದ ಸಿಂಗಾರಿ ನಿಟ್ಟುಸಿರು ಬಿಟ್ಟ. ಎಲ್ಲ ಮಾಡಿ ಬೂದುಗುಂಬಳಕಾಯನ್ನು ಒಡೆಸ್ದ, ಮನೆ ಮುಂದೆ ಬಾಗಿಲು ತಾವು ಒಂದು ಮೊಟ್ಟೆ ತೆಂಗಿನಕಾಯನ್ನು ಕಟ್ಟಿಸ್ದ ಎಂದು ಸಿಂಗಾರಿಯ ಕಣ್ಣುಗಳಲ್ಲಿ ಒಳ್ಳೆಯದಾಗಬಹುದೆಂಬ ನಿರೀಕ್ಷೆಯಿತ್ತು. ಈ ಹಳ್ಳಿಯಲ್ಲಿ ಜನ ಮೂಢನಂಬಿಕೆ ಕಂದಾಚಾರಗಳಿಗೆ ಬಹಳ ಬೇಗ ಮರುಳಾಗುತ್ತಾರೆ ಎಂಬುದಕ್ಕೆ ಅದು ಸಾಚ ಉದಾಹರಣೆಯಂತಿತ್ತು. ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದ್ರು ಅನ್ನುವಂತೆ. ಬೆಳೆ ಚೆನ್ನಾಗಿ ಬಾರದೆ ಇದ್ದಿದ್ದಕ್ಕೆ ಅವನು ಸರಿಯಾಗಿ ಗೊಬ್ಬರ ಹಾಕದಿದ್ದುದೇ ಕಾರಣವಾಗಿದ್ರೂ ಮಂತ್ರಿಸಿದ್ರೆ ಮಾವಿನಕಾಯಿ ಬೀಳುತ್ತದೆಯೇ?
ಎಂಬ ಗಾದೆಯಂತೆ ಕಟ್ಟು ಪಟ್ಟು ಹೊಡೆಸುತ್ತಾ ಕೈ ಚೆಲ್ಲಿ ಕುಳಿತುಕೊಳ್ಳುವಂತಹ ಸೋಂಬೇರಿಗಳಿಗೇನೂ ಕಡಿಮೆ ಇರಲಿಲ್ಲ. ಅವರು ಅಂತಹ ದೌರ್ಬಲ್ಯಗಳನ್ನೇ ಬಳಸಿಕೊಂಡು ಕೆಲವರು ಜೀವನೋಪಾಯಕ್ಕಾಗಿ ಹತ್ತು ಹಲವು ಮಾರ್ಗಗಳನ್ನು ಕಂಡುಕೊಂಡಿರುವುದುಂಟು. ಹಾಗಾಗಿ ಮನುಷ್ಯನ ಮೇಲೆ ಬರುವ ದೇವರುಗಳು ಮತ್ತಿತರ ಪೂಜಾರಿಗಳನ್ನು ಅವಲಂಬಿಸೋದೂ ಉಂಟು. ಅದೆಲ್ಲವೂ ಅವರವರ ನಂಬಿಕೆಯ ವಿಷಯವಾಗಿದ್ದರೂ ಕೆಲಸದ ಬಗೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡದೆ ಅಂತಹ ಕಂದಾಚಾರಗಳಿಂದ ಜೀವನ ಸುಧಾರಣೆಯಾಗುವುದೆಂಬ ಭ್ರಮೆಯಲ್ಲಿರೋದಂತೂ ವಿಪರ್ಯಾಸವೇ ಸರಿ. ಸಿಂಗಾರಿ ಪೂಜಾರಿಯ ಹತ್ತಿರ ಶಾಂತಿ ಮಾಡಿಸಿದ ವಿಚಾರ ಕೇಳಿ ದ್ಯಾವಪ್ಪನಿಗೂ ಸಮಾಧಾನವಾಯಿತು. ಅದಾದ ಮೇಲೆ ಮುಂದಕ್ಕೆ ಒಳ್ಳೆಯದಾಗಬಹುದೆಂಬ ನಂಬಿಕೆ ಹುಟ್ಟಿಸಿದ ಅವನ ಮಾತಿನಿಂದ ಸಿಂಗಾರಿ ಖುಷಿಗೊಂಡ. ಅವನು ಖುಷಿಗೊಂಡ ಸಮಯವನ್ನೇ ಸದುಪಯೋಗಪಡಿಸಿಕೊಳ್ಳಲು ದ್ಯಾವಪ್ಪ ಹವಣಿಸುತ್ತಿದ್ದ. ಸಿಂಗಾರಿ ಎಂದು ನಾಜೂಕಾಗಿ ಅವನನ್ನು ಕರೆದ. ಸಿಂಗಾರಿ ಏನು ಎನ್ನುವಂತೆ ಕಣ್ಣುಗಳನ್ನು ಅಗಲಿಸಿಕೊಂಡು ಅವನತ್ತಲೇ ನೋಡಿದ. ಅದೇ ಆ ಕರಿಯ ಹಸು ಇತ್ತಲ್ಲ, ಅದೇನು ಮಾಡಕ್ಕೆ ಮಡಿಕೊಂಡಿದೀಯ ಅದನ್ನು? ನಿಮ್ಮ ಅಟ್ಟಿಯವಳೇನೋ ನಮ್ಮ ಅಟ್ಟಿಯವಳು ತಾವು ಕೊಟ್ಬಿಡ್ಬೇಕು, ಮೇವಿಲ್ಲ ಅಂತಿದ್ಲಂತೆ. ಅತ್ಲಾಗ ಅದೇನು ವ್ಯಾಪಾರ ಹೇಳ್ಬಿಡು ಎಂದು ಪುಸಲಾಯಿಸಿದ. ಸಮಯ ಸಾಧಕತನದಿಂದ ಏನಾದರೂ ಲಾಭ ಮಾಡ್ಕೊಳ್ಬಹುದಾ ಎಂದು ಅವನ ಮನಸ್ಸು ಹವಣಿಸುತ್ತಿತ್ತು. ಹಸು ಎತ್ತು ಮಾರಿಸಿದ್ರೆ ಬರುವ ದಳ್ಳಾಳಿ ಹಣದಿಂದ ನಾಲ್ಕಾರು ದಿವಸ ರಂಗಣ್ಣನ ಹೋಟೆಲ್ ಖರ್ಚಿಗೆ ಬಂಡವಾಳ ಮಾಡಿಕೊಂಡಂತಾಗುತ್ತದೆ ಎಂಬುದು ಅವನ ಎಣಿಕೆಯಾಗಿತ್ತು. ಅಯ್ಯ, ಅದನ್ನೆಲ್ಲ ಕೊಡೋಕಾಯ್ತದೆ? ಮಕ್ಕಳು ಮರಿಗೆ ಹಾಲು ಬೇಡವಾ? ಅದಾಡುತ್ತೆ ಅಂತ ನಾವು ಆಡೋಕ್ಕಾಯ್ತದ? ಬುದ್ಧಿ ಇದ್ದದೆ ಅದಕ್ಕೆ ಎಂದು ವ್ಯಂಗ್ಯವಾಗಿ ಹೆಂಡತಿಯನ್ನು ಬೈದ. ಸಿಂಗಾರಿಯ ಮಾತು ಕೇಳಿ ನಿರಾಸೆಯಾದರೂ ತಾನು ಹಿಡಿದ ಪಟ್ಟು ಸಡಲಿಸಿದ ದ್ಯಾವಪ್ಪ, ಕೊಟ್ಬಿಡು, ಇನ್ನೊಂದು ತಂದ್ರಾಯ್ತು, ಹಸುಗಳಿಗೇನು ಬರವಾ? ಈ ನಾಡ್ಪಳ್ಳಿ ಕೆಂಚಪ್ಪ ಒಂದು ಕರಿಯ ಹಸು ಬೇಕು ಅಂದಿದ್ದ. ನಿಮ್ಮ ಅಟ್ಟಿಯವಳು ಹೇಳಿದ ಮಾತು ನೆನಪಾಯಿತು, ಅದಕ್ಕೆ ನಾಳೆಗೆ ಬಂದ್ಬಿಡು ಅಂತ ಹೇಳ್ಕಳ್ಸಿವ್ನಿ ಎನ್ನುತ್ತಲೇ ತನ್ನ ಕಾರ್ಯ ಸಾಧನೆಗಾಗಿ ಮತ್ತೊಮ್ಮೆ ಒತ್ತಾಯಪಡಿಸಿದ. ಅವನ ಒತ್ತಾಯವನ್ನು ಶಿರವಹಿಸಿ ಒಪ್ಪಿಕೊಂಡಂತೆ ಸಿಂಗಾರಿ ಸ್ವಲ್ಪ ಸಮಯ ಯೋಚಿಸಿದ ನಂತರ ಒಂದು ನಿರ್ಧಾರಕ್ಕೆ ಬಂದ. ದ್ಯಾವಪ್ಪ ಹೇಳ್ತಿರುವ ಮಾತು ಸರಿ ಎನಿಸಿತು. ಹೆಂಗಿದ್ರೂ ಆ ಮೇಲಟ್ಟಿ ಪಾಪಣ್ಗೆ ಒಸಿ ಸಾಲ ಕೊಡಬೇಕು, ಹಾಗೆ ಭಟ್ರ ಹೋಟೆಲ್ಗೂ ಒಸಿ ಬಾಕಿ ಉಳ್ಕೊಂಬಿಟ್ಟಿದೆ.
ಎರಡು ಸಾಲನೂ ತೀರಿಸ್ಬಿಟ್ಟಂಗಾಯ್ತದೆ. ಅತ್ಲಾಗೆ ಬರಕ್ಕೇಳು ಅವನ್ನ, ಹಸು ಕೊಟ್ಬಿಡವ ಎಂದು ದೃಢ ನಿರ್ಧಾರ ಕೈಗೊಂಡವನಂತೆ ಹೇಳಿದ. ದ್ಯಾವಪ್ಪನ ದಳ್ಳಾಳಿ ಯೋಜನೆ ಫಲಿಸಿದಂತಾಗಿತು. ಅವನು ಮನಸ್ಸಿನೊಳಗೆ ಖುಷಿಗೊಂಡ. ಇಬ್ಬರು ಮಾತನಾಡುತ್ತಾ ರಂಗಣ್ಣನ ಹೋಟೆಲ್ ತಲುಪಿದ್ರು. ರಂಗಣ್ಣನ ಹೋಟೆಲ್ನಲ್ಲಿ ಅದಾಗಲೇ ಕೆಲವರು ಬಂದು ಕುಳಿತಿದ್ರು. ರಂಗಣ್ಣ ಗಲ್ಲದಲ್ಲಿ ಕುಳಿತು ಏನೋ ಲೆಕ್ಕ ಬರೆಯುತ್ತಿದ್ದ. ಅವನ ಪಕ್ಕದ ಟೇಬಲ್ನಲ್ಲೇ ಮಾಯಣ್ಣನೂ ಕುಳಿತಿದ್ದ. ಹಣೆಯ ತುಂಬ ವಿಭೂತಿ ಪಟ್ಟೆ ಹಾಕ್ಕೊಂಡು ಬಿಳಿಯ ಬಟ್ಟೆ ಧರಿಸಿಕೊಂಡು ಕುಳಿತಿದ್ದ ಮಾಯಣ್ಣನನ್ನು ಕಂಡು ಸಿಂಗಾರಿ ಮತ್ತು ದ್ಯಾವಪ್ಪನಿಗೆ ಒಂದು ರೀತಿಯ ಮುಜುಗರವಾಗಿತ್ತು. ಅವನಿಗಿಂತ ತಾವೇ ಮೊದಲು ಬರಬೇಕೆಂಬ ಅವರ ಬಯಕೆ ಈಡೇರದೆ ಹೋದುದಕ್ಕೆ ಇಬ್ಬರಿಗೂ ನಿರಾಸೆಯಾಯಿತು. ಇಬ್ಬರು ಸ್ವಲ್ಪ ಹೊತ್ತು ಬಾಗಿಲ ಹೊರಗೆ ನಿಂತು ಮಾಯಣ್ಣನನ್ನು ನುಂಗುವಂತೆ ನೋಡುತ್ತಿದ್ರು. ಈ ತಿರ್ಬೋಕಿ ನನ್ನ ಮಗ ಕೋಳಿ ಕೊಕ್ ಅಂತ ಕೂಗಕ್ಕೆ ಗತಿಯಿಲ್ಲ, ಆಗಲೇ ಬಂದು ಕೂತಿರ್ತಾನೆ ಕಣನ ಎಂದು ರಾತ್ರಿಯೆಲ್ಲ ನಿದ್ದೆ ಮಾಡೋನೋ ಇಲ್ವೋ ಎಂದು ದ್ಯಾವಪ್ಪ ಗೊಣಗಿಕೊಂಡ. ಅವರು ಬಂದದ್ದನ್ನು ನೋಡಿಯೂ ಗಮನಿಸಿದವನಂತೆ ಮಾಯಣ್ಣ ರಂಗಣ್ಣನೊಡನೆ ಮಾತು ಆರಂಭಿಸಿದ. ಏನು ಭಟ್ರೆ, ಇನ್ನೂ ಟೀ ಆಗಿಲ್ವಾ? ಜನ ಎಲ್ಲ ಬಂದು ಶಾನೆ ಹೊತ್ತಾಯ್ತು. ನಿಮ್ಮ ಮಕ್ಕಳು ಟೀ ತಾನೇ ತಂದ್ಕೊಡ್ಲಿಲ್ವಲ್ಲ? ಒಸಿ ಪ್ಯಾಟೆಗೆ ಹೋಗಿದ್ದು ಬರಬೇಕಾಗಿತ್ತು. ಇವತ್ತು ಪಾರ್ಟಿ ಮೀಟಿಂಗ್ ಬ್ಯಾರೆ ಐತೆ ಎಂದು ರಾಗ ಎಳೆದ. ಇತ್ತೀಚೆಗೆ ಮಾಯಣ್ಣ ಯಾವುದೋ ರಾಜಕೀಯ ಪಕ್ಷದಲ್ಲಿ ಹೆಚ್ಚು ಹೆಚ್ಚು ಓಡಾಡತೊಡಗಿದ. ರಾಜಕೀಯದ ಹುಚ್ಚು ಅವನನ್ನು ಮನೆ ಹಾಗೂ ಜಮೀನಿನ ಕೆಲಸದಿಂದ ವಿಮುಖನಾಗಿಸಿತು. ಅವನ ಹೆಂಡತಿ ತಮಗಿದ್ದ ಒಬ್ಬನೇ ಮಗನನ್ನು ಕಟ್ಕೊಂಡು ಜಮೀನು ಕೆಲಸ ನೋಡ್ಕೊಳ್ತಿದ್ಲು. ಪಟ್ಟಣಕ್ಕೆ ಹೋಗಿ ರಾತ್ರಿ ಕೊನೆ ಬಸ್ಸಿಗೆ ಊರಿಗೆ ಬರುತ್ತಿದ್ದ ಮಾಯಣ್ಣ ದೊಡ್ಡ ರಾಜಕಾರಣಿಗಳ ಸಂಪರ್ಕವೇನೂ ಆತನಿಗಿರಲಿಲ್ಲ. ಲೋಕಲ್ ಪುಡಾರಿಗಳ ಜೊತೆ ಪಟ್ಟಣದ ಯಾವುದಾದರೂ ಹೋಟೆಲ್ನಲ್ಲಿ ಕುಳಿತು ಹರಟೆ ಹೊಡೆಯೋದು, ಎಂ ಎಲ್ ಎ ಶಿಷ್ಯನ ಜೊತೆ ತಾಲೂಕು ಕಚೇರಿ, ನೀರಾವರಿ ಕಚೇರಿ ಅಂತ ಸುತ್ತಾಡಿ ಅಧಿಕಾರಿಗಳು ನೀಡುವ ಪುಡಿಗಾಸಿಗೆ ಕೈಚಾಚಿ ದಿನದ ಖರ್ಚು ವೆಚ್ಚ ಸಂಭಾಳಿಸಿಕೊಂಡು ಕತ್ತಲು ಆದೊಡನೆ ಒಂದೆರಡು ಪೆಗ್ ಏರಿಸಿ ಬಸ್ ಹತ್ತಿ ಊರು ಸೇರಿಕೊಳ್ಳೋದು ಅವನ ದಿನಚರಿ. ಊರಿನಲ್ಲಿ ಹೋಟೆಲ್ ಅರಳಿಕಟ್ಟೆ ಕುಳಿತು ಏನೋ ಘನಂದಾರಿ ಕೆಲಸ ಸಾಧಿಸಿದವನಂತೆ ಪ್ರಪಂಚದ ವ್ಯವಹಾರವೆಲ್ಲ ತನಗೆ ತಿಳಿದಿರುವಂತೆ ಕೊಂಚ ಬಡಾಯಿ ಕೊಚ್ಕೊಳ್ಳೋದು ಅವನ ಜಾಯಮಾನ. ಅವನ ವ್ಯಕ್ತಿತ್ವವನ್ನು ಚೆನ್ನಾಗಿ ಅರಿತಿದ್ರೂ ರಂಗಣ್ಣ ಅವನ ಮಾತಿಗೆ ಸ್ಪಂದಿಸುತ್ತಿದ್ದ, ಅವನ ಮಾತಿಗೆ ಪ್ರತಿಕ್ರಿಯಿಸುತ್ತಿದ್ದ. ಅದಕ್ಕಾಗಿ ಅವನು ಉತ್ತರಿಸದೆ ಬೇರೆ ದಾರಿಯೇ ಇರಲಿಲ್ಲ. ಹೆಣ್ಣು ಎತ್ತು ಎಲ್ಲರಂತೆ ಅವನು ಕೂಡ. ಇನ್ನು ಹಾಲು ಬಂದಿಲ್ಲಪ್ಪ, ಏನು ಮಾಡೋದು? ಹಾಲಿನ ಹುಡುಗ ಬಂದರೆ ತಾನೇ ಟೀ ಮಾಡೋಕೆ ಸಾಧ್ಯ. ಅಂದಾಗೆ ಮಾಯಣ್ಣ, ನಾನು ಹೇಳಿದ ವಿಚಾರ ಏನು ಮಾಡಿದೆ? ಯಾಕೆ ಅಂದರೆ ನೀನು ಪೇಟೆ ಅಲ್ಲಿ ಇಲ್ಲಿ ಸುತ್ತಾಡ್ತೀಯ, ಯಾವುದಾದ್ರೂ ಸಂಬಂಧ ನಿನ್ನ ಗಮನಕ್ಕೆ ಬಂದರೆ ತಿಳಿಸು ಎಂದು ಕೇಳಿದ.
ಹಾಗೆ ಹೇಳಿದ್ದು ಅದೆಷ್ಟನೇ ಸಾರಿಯೋ. ಸಮಯ ಸಿಕ್ಕಾಗಲೆಲ್ಲ ವಿಷಯ ಪ್ರಸ್ತಾಪಿಸುತ್ತಿದ್ದ. ಯಾವ ಮೂಲದಿಂದಾದರೂ ನನ್ನ ಹೆಣ್ಣು ಮಕ್ಕಳಿಗೆ ಸರಿಯಾದ ಸಂಬಂಧ ಸಿಕ್ಕಿ ಮದುವೆ ಅಂತಾದರೆ ಸಾಕು ಎಂದು ಅವನ ಮನಸ್ಸು ಹೇಳುತ್ತಿತ್ತು. ಆದರೆ ಅವನ ಪುಡಾರಿಕೆ ಬುದ್ಧಿ ಆ ವಿಷಯವನ್ನು ಅಷ್ಟಾಗಿ ಗಣನೆಗೆ ತೆಗೆದುಕೊಂಡಿರಲಿಲ್ಲ. ಹೆಣ್ಣು ಹೆತ್ತವರ ಸಂಕಟ ಏನು ಅಂತ ನನಗೂ ಒಸಿ ಅರ್ಥ ಆಯ್ತದೆ. ನೀವೇನು ಯೋಚನೆ ಮಾಡಬೇಡಿ ಭಟ್ರೆ, ನಿಮ್ಮ ಹೆಣ್ಮಕ್ಳಿಗೆ ಗಂಡು ಸಿಕ್ಕೋದು ಕಷ್ಟವಾ? ಕೈ ತೊಳ್ಕೊಂಡು ಮುಟ್ಟಬೇಕು ಹಂಗವ್ರೆ, ನೋಡೋಕ್ಕೆ ಭಾಳ ಚೆಂದಾಗವ್ರೆ, ಯಾವನಾದರೂ ಹಾರಿಸ್ಕೊಂಡು ಹೋಗ್ಬಿಡ್ತಾನೆ ಬುಡಿ ಎಂದು ದೇಶವಾರಿ ನಗೆ ಬೀರಿದ. ಅವನ ಮಾತಿಗೆ ನಗಬೇಕೋ ಅಳಬೇಕೋ ಎಂಬುದೇ ಅರ್ಥವಾಗಲಿಲ್ಲ ರಂಗಣ್ಣನಿಗೆ. ಒಂದು ಕಡೆ ಕೋಪ, ಮತ್ತೊಂದು ಕಡೆ ತನ್ನ ಬಗ್ಗೆಯೇ ಜಿಗುಪ್ಸೆ. ರಂಗಣ್ಣನ ಮುಖಚರ್ಯೆಯನ್ನೇ ಅರ್ಥ ಮಾಡಿಕೊಂಡ ಮಾಯಣ್ಣ, ಅಂದರೆ ಯಾರೇ ಆದರೂ ನಾ ಮುಂದು ತಾ ಮುಂದು ಅಂತ ಮುಂದೆ ಬಂದು ಮದುವೆ ಮಾಡ್ಕೊತಾರೆ ಅಂದೆ ಎಂದು ಸಮಜಾಯಿಷಿ ನೀಡಿದ. ಅಷ್ಟರಲ್ಲಿ ಹಾಲಿನ ಹುಡುಗ ಬಂದದ್ದನ್ನು ನೋಡಿ, ಏಯ್ ಬಾರ್ಲಾ ಇಲ್ಲಿ, ಬಾರ್ಲಾ ಇಲ್ಲಿ ಅಂದರೆ ಅದೇನು ಹಾಗೆ ದುರ್ಗುಟ್ಕೊಂಡು ನೋಡ್ತಾ ಇದೀಯಾ, ಒಸಿ ಬಾರ್ಲಾ ಇಲ್ಲಿ ಎಂದು ಹುಡುಗನನ್ನು ಗದರಿಸಿಕೊಂಡು ಅವನ ರಾಜಕೀಯ ಪುಡಾರಿಗಿರಿಯ ಗತ್ತಿಗೆ ಕೊಂಚ ಹಂಚಿಕೊಂಡ ಹುಡುಗ ಅಳುಗುತ್ತಲೇ ಹತ್ತಿರ ಬಂದ. ಇಷ್ಟೊತ್ತಿಗಾಗಲೇ ಹಾಲು ತರೋದು, ಎಷ್ಟೊತ್ತಿಗ್ಲ ಹಾಲು ತರೋದು, ಇದೇನು ಪ್ಯಾಟೆ ಬೀದಿ ರಾಮಂದ್ರ ಅನ್ಕೊಂಡ್ಯಾ ನೀನು ಇಷ್ಟ ಬಂದಂಗೆ ತರೋಕೆ ಎಂದು ಏರು ಧ್ವನಿಯಲ್ಲಿ ಪ್ರಶ್ನಿಸಿದ. ಹುಡುಗ ಅಳುಕಿನಿಂದಲೇ, ಅದು ಯಾನಂದರೆ ಅಟ್ಟಿಗೆ ಹಾಲು ಕೊಡೋಕ್ಕೋಗಿದ್ದೆ, ಹೊತ್ತಾಗೋಯ್ತು ಕಣಣ್ಣ ಎಂದು ಕಾರಣ ತಿಳಿಸಿದ. ನೀನು ಯಾರಟ್ಟಿಗಾದರೂ ಹಾಲು ಕೊಡು ಬಿಡು, ಅವೆಲ್ಲ ನಮಗೆ ಗೊತ್ತಿಲ್ಲ. ಭಟ್ರು ಹೋಟೆಲ್ಗೆ ಮಾತ್ರ ಮೊದಲು ತಂದ್ಕೊಡ್ಬೇಕು, ಗೊತ್ತಾಯ್ತಾ? ಏನು ಮುಖ ನೋಡ್ತೀಯ, ಇನ್ಮೇಲೆ ಕೋಳಿ ಕೊಕ್ ಅನ್ನೋಕ್ಕೂ ಮುಂಚೆನೇ ಹಾಲು ಬಂದ್ಬಿಡಬೇಕು ಎಂದು ಫಾರ್ಮನ್ ಹೊರಡಿಸಿದ. ಹುಡುಗ ಆಗಲಿ ಎನ್ನುವಂತೆ ತಲೆ ಆಡಿಸಿದ. ಅವನ ವರ್ತನೆಯನ್ನು ಕಂಡು ರಂಗಣ್ಣನಿಗೆ ನಗು ಬಂತು. ಅವನ ಹುಸಿನಗೆ ನಕ್ಕು ತಲೆಯಾಡಿಸಿದ. ಅಷ್ಟರಲ್ಲಿ ರಂಗಣ್ಣ ಎರಡನೇ ಮಗಳು ಗೌರಿ ಪಾತ್ರೆ ಇಟ್ಕೊಂಡು ಬಂದು ಹಾಲು ಹಾಕಿಸ್ಕೊಂಡು ಹೋದ್ಲು. ಮಾಯಣ್ಣ ಗೌರಿ ಹೋದ ದಿಕ್ಕಿನಲ್ಲೇ ನೋಡುತ್ತಿದ್ದ. ಸಿಂಗಾರಿ ಮತ್ತು ದ್ಯಾವಪ್ಪ ಇಬ್ಬರು ಒಳಗೆ ಪ್ರವೇಶ ಪಡೆದರು. ಏನು ಫುಟ್ ಲಾಯರ್ ಮಾಯಣ್ಣನವರು ಅತ್ತೆ ಮನೆಗೆ ಅಳಿಯ ಬಂದಂಗೆ ಇಷ್ಟೊತ್ತಿಗೆ ಬಂದು ಕೂತ್ಬಿಟ್ಟಿದ್ದೀರಲ್ಲ, ರಾತ್ರಿಯೆಲ್ಲ ಪೂರ ಜಾಗರಣೆ ಮಾಡಿರಂಗೆ ಕಾಣ್ತಾದೆ ಎಂದು ವ್ಯಂಗ್ಯವಾಗಿ ಪ್ರಶ್ನೆ ಮಾಡಿದ ಸಿಂಗಾರಿ ಅವನ ಮಾತಿನಿಂದ ಮಾಯಣ್ಣನಿಗೆ ಇರಿಸು ಮರಸಾಯಿತು. ಎಷ್ಟೇ ಆದರೂ ಪುಡಾರಿ, ಅವನು ಮಾತಿನಲ್ಲಿ ಯಾರಿಗೂ ಅಷ್ಟು ಸುಲಭವಾಗಿ ಬಗ್ಗುವನಲ್ಲ, ಬಡಪಟ್ಟಿಗೆ ಸಿಕ್ಕೋನೂ ಅಲ್ಲ. ಸಿಂಗಾರಿಗೆ ಏನು ಉತ್ತರ ನೀಡಬೇಕೆಂಬುದು ಅವನಿಗೆ ತಿಳಿದಿತ್ತು. ಓಹೋ, ಪಬ್ಲಿಕ್ ರೋಡ್ನಲ್ಲಿ ನಡೆಯೋಕ್ಕೂ ಭಟ್ರು ಹೋಟೆಲ್ ಟೀ ಕುಡಿಯೋಕ್ಕೂ ಅಬ್ಜೆಕ್ಷನ್ ಮಾಡೋ ಹಂಗಾದ್ರೂ ನಮ್ಮ ಊರಿನ ಜನ. ಅದೇನೋ ಹೇಳ್ತಾರಲ್ಲ, ಹೊಳೆ ನೀರಿನಾಗೆ ದೊಣ್ಣೆ ನಾಯಿ ಅಪ್ಪಣೆ ಕೇಳಬೇಕಾ ಅಂತ ಹಂಗಾಯ್ತು ಎಂದು ತಾನು ವ್ಯಂಗ್ಯವಾಗಿ ಚಾಟಿ ಬೀಸ್ದ. ಆದರೆ ಜೊತೆಯಲ್ಲಿದ್ದ ದ್ಯಾವಪ್ಪ ಬಿಡಬೇಕಲ್ಲ. ಸಿಂಗಾರಿಯ ಮಾತಿಗೆ ಹಿಮ್ಮೇಳ ಬಾರಿಸುವವನಂತೆ, ಕ್ಷಮಿಸ್ಬೇಕು ಮಾಯಣ್ಣನವರು, ತೆಪ್ಪು ಮಾಡಿಬಿಟ್ಟು ತಾವು ಅತ್ತೆ ಮನೆಗೂ ಇಷ್ಟು ಜಬರ್ದಸ್ತ್ ಆಗೋಲ್ಲ, ಆದರೆ ಭಟ್ರು ಹೋಟೆಲ್ನಾಗೆ ಬರೋದು ಮಾತ್ರ ತೆಪ್ಪಲ್ಲ. ಜಮಾಯಿಸಿ ಜಮಾಯಿಸಿ ಎಂದು ರೇಗಿಸಿದ. ಅವನ ಮಾತಿಗೆ ಪ್ರತ್ಯುತ್ತರಕ್ಕಾಗಿ ಮಾಯಣ್ಣ ತಡಕಾಡುವಷ್ಟರಲ್ಲಿ ರಂಗಣ್ಣನ ಮೂರನೇ ಮಗಳು ಶಾಂತ ಒಳಗಿನಿಂದ ಟೀ ತಂದು ಎಲ್ಲರ ಮುಂದೆ ಇಟ್ಟು ಹೋದ್ಲು. ಈ ಬಾರಿ ಶಾಂತಳನ್ನು ನೋಡುವ ಸರದಿ ಎಲ್ಲರದಾಯಿತು. ಮೂವರು ಒಟ್ಟಿಗೆ ಸೇರಿ ಅವಳನ್ನೇ ನೋಡುತ್ತಾ ಟೀ ಕುಡಿಯತೊಡಗಿದ್ರು. ಶಾಂತ ಒಳಗೆ ಹೋದ ಸ್ವಲ್ಪ ಸಮಯಕ್ಕೆ ರಂಗಣ್ಣನ ನಾಲ್ಕನೆಯ ಮಗಳು ಅಂದರೆ ಕಿರಿಯ ಹೆಂಡತಿ ಅನ್ನಪೂರ್ಣಮ್ಮನ ಮಗಳು ಚಂಚಲ ಒಳಗಿನಿಂದ ಬಂದು ಗಲ್ಲಾಪೆಟ್ಟಿಗೆಯ ಮುಂದೆ ಕುಳಿತಳು. ಮೂವರು ಟೀ ಕುಡಿಯುತ್ತಾ ಹೋಟೆಲಿನ ಎಲ್ಲ ಕಡೆ ಕಣ್ಣಾಡಿಸಿದ್ರು. ವಸುಂಧರ ಕಾಣದಿರೋದು ಅವರಿಗೆ ನಿರಾಸೆಯಾಯಿತು. ಅವನಿಗರಿವಿಲ್ಲದೆ ಇವನು, ಇವನಿಗರಿವಿಲ್ಲದೆ ಅವನ ಮನಸ್ಸಿನಲ್ಲಿ ಮಂಡಿಗೆ ತಿನ್ನಲು ಆರಂಭಿಸಿತು. ತತ್ತರಿ, ಇವತ್ತು ಎದ್ದ ಗಳಿಗೇನೆ ಚಂದಾಗಿಲ್ಲ ಕಣಣ್ಣ. ಈ ಮೂರು ಜನ ಹುಡುಗಿರನ್ನು ನೋಡಿದ್ರೆ ಮನಸ್ಸಿಗೆ ಸಮಾಧಾನನೇ ಇಲ್ಲ. ಮುಖ್ಯವಾದವರು ದರ್ಶನನೇ ಆಗ್ಲಿಲ್ವಲ್ಲ ಎಂದು ದಾವಪ್ಪ ಚಡಪಡಿಸಿದ. ಮಾಯಣ್ಣನ ನಾಲಿಗೆ ಸುಮ್ಮನಿರಲಿಲ್ಲ. ಭಟ್ರೆ, ನಿಮ್ಮ ಹಿರಿಯ ಮಗಳೆಲ್ಲಿ ಕಾಣ್ತಾ ಇಲ್ವಲ್ಲ ಎಂದು ರಂಗಣ್ಣನ ಪ್ರಶ್ನಿಸಿದ. ರಂಗಣ್ಣ ತಪ್ಪು ತಿಳಿಯಬಹುದೆಂಬ ಪರಿಜ್ಞಾನವೂ ಅವನಿಗಿರಲಿಲ್ಲ. ಅವಳು ದೇವಸ್ಥಾನಕ್ಕೆ ಹೋಗಿದ್ದಾಳೆ ಮಾಯಣ್ಣ, ಇವತ್ತು ದೇವರಿಗೆ ಪೂಜೆ ಅಲ್ವಾ, ಜನ ಜಾಸ್ತಿ ಇರ್ತಾರೆ, ನಮ್ಮ ಶಾಮಣ್ಣನಿಗೆ ಸಹಾಯ ಮಾಡಬೇಕಲ್ಲ, ಅದಕ್ಕೆ ಹೋಗಿದ್ದಾಳೆ ಎಂದು ಯಾವ ರೀತಿಯ ತಪ್ಪು ಗ್ರಹಿಕೆಯೂ ಇಲ್ಲದೆ ಉತ್ತರಿಸಿದ ರಂಗಣ್ಣ. ನೀವು ಏನೇ ಹೇಳಿ ಭಟ್ರೆ, ನೀವು ಯಾರೇ ಕೊಡಲಿ, ನಿಮ್ಮ ಹಿರಿಮಗಳು ಕೈಯಲ್ಲಿ ಟೀ ಕುಡಿದಷ್ಟು ತೃಪ್ತಿ ಆಗಕ್ಕಿಲ್ಲ ಎಂದು ಸಿಂಗಾರಿಯು ಹಿಮ್ಮೇಳ ನುಡಿಸಿದ. ಅದೆಲ್ಲ ಒಬ್ಬೊಬ್ಬರ ಕೈಗುಣ ಸಿಂಗಾರಿ. ನಮ್ಮ ವಸುನ ಏನು ಅನ್ಕೊಂಡಿದೀಯಾ, ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಅವಳು ಗೊತ್ತಾ ಎಂದು ರಂಗಣ್ಣ ಹಿರಿಮಗಳ ಬಗೆಗೆ ಒಳ್ಳೆಯ ಮಾತನಾಡುವಾಗ ಅವನ ಕಣ್ಗಳಲ್ಲಿ ನೀರು ಜಿನುಗಿ ಬಂದಿತು. ಅವಳ ಮದುವೆ ಮಾಡಲು ಅವನಿಗೂ ಇನ್ನೂ ಸಾಧ್ಯವಾಗಿರೋದಕ್ಕೆ ಮುಖ ಒತ್ತರಿಸಿ ಬಂತು. ಬಹಳ ದಿನಗಳಿಂದ ಆ ನೋವು ಅವನನ್ನು ಕಾಡುತ್ತಲೇ ಇತ್ತು. ಸಿಂಗಾರಿಯ ಹೆಂಡತಿ ದೇವೇರಿ ತವರು ಮನೆಗೆ ಹೋಗಿದ್ಲು. ಅಲ್ಲಿಂದ ವಾಪಸ್ ಬಂದು ನೋಡುವಷ್ಟರಲ್ಲಿ ಮನೆಯ ಮುಂದೆ ಹಸು ಕರು ಎರಡೂ ಇರಲಿಲ್ಲ. ಅದನ್ನು ಕಂಡು ಅವಳಿಗೆ ಆತಂಕವಾಯಿತು. ಹಸು ಕರು ಕಿತ್ಕೊಂಡು ಯಾರದೋ ಹೊಲ ಮೇಯಲು ಹೋಗಿರಬಹುದೆಂದು ಊಹಿಸಿದ್ಲು. ತಾನು ಊರಿಗೆ ಹೋಗಿದ್ದು ಬರುವಷ್ಟರಲ್ಲಿ ದ್ಯಾವಪ್ಪನ ಚಿತಾವಾಣಿ ಮೇರೆಗೆ ಸಿಂಗಾರಿ ಕರೆಯುವ ಹಸು ಮತ್ತು ಕರುವನ್ನು ಮಾರ್ಬಿಟ್ಟಿದ್ದ ವಿಚಾರ ತಿಳಿಯದೆ ಔಹಾರದ್ಲು.
ಅಯ್ಯೋ ನಿನ್ನ ಮನೆ ಕಾಯೋಗ, ಮೂರೊತ್ತು ಆ ಭಟ್ರು ಹೋಟ್ಲು ಭಟ್ರು ಹೋಟ್ಲು ಅಂತ ಹೋಗಿ ಕುಂತಿರ್ತೀಯಲ್ಲ, ನಿನ್ಗೇನಾದರೂ ಹಟ್ಟಿ ಕಡೆ ಜ್ಞಾನ ಐತಾ ಹೆಂಗೆ ಅಂತ ಎಂದು ಬಡಬಡಾಯಿಸಿದ್ಲು. ಹೆಂಡತಿ ದೇವೇರಿಯ ಕೂಗಿಗೆ ಬೆಚ್ಚಿ ಬಿದ್ದ ಸಿಂಗಾರಿ ಮನೆಯೊಳಗಿನಿಂದ ಹೊರಬಂದು ಏನೂ ಕೇಳಿಸಿಕೊಳ್ಳದವನಂತೆ ಜಗಲಿಯ ಮೂಲೆಯಲ್ಲಿ ಕುಳಿತುಕೊಂಡ. ಅಯ್ಯೋ ಸಿಂಗಾರಯ್ಯ, ಹಸು ಎತ್ಲಾಗೋ ಕಿತ್ಕೊಂಡು ಹೊಂಟೋಗದೆ ಬಯ್ಯ ನೋಡು ಎಂದು ದೇವೇರಿ ಮತ್ತೆ ಕೂಗಿಕೊಂಡ್ಳು. ಸಿಂಗಾರಿಗೆ ಗಾಬರಿಯಾದರೂ ಹೊರಗೆ ತೋರ್ಕೊಡದೆ ಹೆಂಡತಿಯ ರಂಪಾಟವನ್ನು ನೋಡಿ, ಲೇ ಮೂದೇವಿ, ಅದ್ಯಾಕೆ ಹಾಗೆ ಹೆಣ ಬಿದ್ದೋರಂಗೆ ಮನೆಯಲ್ಲಿ ಬಾಯಿ ಬಡ್ಕೊತಾರಲ್ಲ ಹಾಗೆ ಬಡ್ಕೊತಾ ಇದೆಯಲ್ಲೇ, ಈಗೇನು ಆಕಾಶ ತಲೆ ಮೇಲೆ ಬಿದ್ದೋಗ್ಬಿಟ್ಟಿದ್ಯಾ ಎಂದು ಬಂಡ ಧೈರ್ಯ ತಂದ್ಕೊಂಡು ತಿರುಗಿಬಿದ್ದ. ಅವನ ಬೇಜವಾಬ್ದಾರಿ ಉತ್ತರವನ್ನೇ ಕೇಳಿ ದೇವೇರಿಯ ಕೋಪ ಮತ್ತಷ್ಟು ತಾರಕಕ್ಕೇರಿತು. ಅವಳ ಸಹನೆಯ ಕಟ್ಟೆ ಒಡೆಯಿತು. ಮೊದಲೇ ಬಾಯ್ಗಾರ್ತಿ ಆಗಿದ್ದ ಅವಳ ನಾಲಿಗೆ ಇನ್ನಷ್ಟು ಉದ್ದವಾಯಿತು. ಕಣ್ಗಳಲ್ಲಿ ನೀರು ಧಾರಾಕಾರವಾಗಿ ಹೊರಹೊಮ್ಮಿತು. ಅಂಥದ್ರಲ್ಲೂ ಅವಳ ಕಣ್ಗಳಲ್ಲಿ ಕ್ರೂರ ಹೊಗೆಯಾಡುತ್ತಿತ್ತು. ಅಯ್ಯಯ್ಯೋ, ಹಸ ಕಾಣ್ತಾ ಇಲ್ಲ ಅಂತ ನನ್ನ ಪ್ರಾಣನೇ ಹೋಯ್ತಾ ಇದ್ರೆ ಗುಂಡ್ಕಲ್ಲಂಗೆ ಕೂತಿದ್ಯಲ್ಲಯ್ಯ, ನನ್ನ ಯಜಮಾನ ಅನ್ನಿಸ್ಕೊಂಡವನೇ ಹಸ ಉಡ್ಕೊಂಡು ಬಾ ಹೋಗು ಎಂದು ಗದರ್ಕೊಂಡ್ಳು. ಈಗ ಸಿಂಗಾರಿಗೆ ನಿಜ ಹೇಳದೆ ವಿಧಿ ಇರಲಿಲ್ಲ. ಹೆಂಡತಿಯನ್ನು ಸಮಾಧಾನಪಡಿಸಲು ಮುಂದಾದ. ಅಯ್ಯ, ಆ ಹಸು ಎತ್ಲಾಗೋಯ್ತದೆ ಬುಡು, ಅದನ್ನು ಒತ್ತಾರನ್ನೇ ಮಾರ್ಬಿಟ್ಟೆ ಕಣ ಎಂದು ನಿಜ ಸಂಗತಿಯನ್ನು ಗಿಣಿ ಪಾಠದಂತೆ ಒಪ್ಪಿಸಿದ. ಅವನು ಸತ್ಯ ಹೇಳಿದಾಗಲೂ ದೇವೇರಿಗೆ ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. Please subscribe the channel, like and share. Thank you.